ಮೊದಲೊಂದು ಕಾಲದಲ್ಲಿ ತನ್ನನ್ನು ಅವಮಾನ ಮಾಡಿ ನಿಕೃಷ್ಟವಾಗಿ ನೋಡಿದ ದ್ರುಪದನ ಮೇಲೆ ಸೇಡು ತೀರಿಸಿಕೊಳ್ಳಲು ದ್ರೋಣಾಚಾರ್ಯರು ಸೂಕ್ತ ಅವಕಾಶವನ್ನು ಎದುರು ನೋಡುತ್ತಿದ್ದರು. ತಮ್ಮ ಶಿಷ್ಯರು ಈಗ ಧನುರ್ವಿದ್ಯಾ ಪ್ರವೀಣರಾಗಿದ್ದಾರೆ ಎಂದು ಅವರಿಗೆ ತಿಳಿದಿತ್ತು. ದ್ರೋಣರು ಕೌರವನನ್ನು ಕರೆದು, ದುರ್ಯೋಧನ, ನೀನು ಮತ್ತು ನಿನ್ನ ಸಮಸ್ತ ಸಹೋದರರು ದ್ರುಪದನನ್ನು ಸೋಲಿಸಿ ನನ್ನ ಕಾಲಡಿ ಬೀಳಿಸಬೇಕು ಎಂದು ಆಜ್ಞಾಪಿಸಿದರು. ಆದರೆ ಕೌರವರು ದ್ರುಪದನಿಂದ ಹೀನಾಯ ಸೋಲನ್ನು ಅನುಭವಿಸಿದರು. ಸೋತು ಸುಣ್ಣವಾಗಿ ಹಸ್ತಿನಾಪುರಕ್ಕೆ ಹಿಂದಿರುಗಿದರು. ಆನಂತರ ದ್ರೋಣಾಚಾರ್ಯರ ಆದೇಶದಂತೆ ಪಾಂಡವರು ಪಾಂಚಾಲ ದೇಶದ ಮೇಲೆ ದಾಳಿ ಮಾಡಿದರು. ಪಾಂಡವರ ರಣಭೇರಿಯ ಸಪ್ಪಳದಿಂದಾಗಿ ಪಾಂಚಾಲ ದೇಶ ನಡುಗಿತು. ಭೀಮನ ಗದಾಪ್ರಹಾರದ ಏಟುಗಳನ್ನು ತಡೆಯಲಾರದೆ ದ್ರುಪದನ ಸೈನ್ಯ ಚೆಲ್ಲಾಪಿಲ್ಲಿಯಾಯಿತು. ಪಾರ್ಥನು ತನ್ನ ಧನುರ್ವಿದ್ಯಾ ಕೌಶಲ್ಯವನ್ನು ಮೆರೆದನು. ಕ್ಷಣದಲ್ಲಿ ದ್ರುಪದನನ್ನು ಸೆರೆಹಿಡಿದು ಹೆಡೆಮುರಿ ಕಟ್ಟಿ ಗುರುಗಳಲ್ಲಿಗೆ ಎಳೆತಂದರು. ದ್ರೋಣಾಚಾರ್ಯರು ಆಯಾಸದಿಂದ ನಿದ್ದೆ ಹೋಗಿದ್ದರು. ಅವರ ವಿಶ್ರಾಂತಿಗೆ ಭಂಗವಾಗಬಾರದೆಂದು ದ್ರುಪದನನ್ನು ಅವರು ವಿಶ್ರಮಿಸಿರುವ ಮಂಚದ ಕಾಲಿಗೆ ಕಟ್ಟಿಹಾಕಿದನು. ದ್ರೋಣಾಚಾರ್ಯರು ನಿದ್ದೆಯಿಂದ ಎಚ್ಚೆತ್ತಾಗ ಪಾದದಡಿ ಬಿದ್ದಿರುವ ದ್ರುಪದನನ್ನು ನೋಡಿದರು. ಅವರ ಎಡಕಾಲು ದ್ರುಪದನನ್ನು ಸೋಕಿತು. ಕ್ಷಣಕಾಲ ಅವನ ಸ್ಥಿತಿಯನ್ನು ನೋಡಿ ಅವರಿಗೆ ಪಶ್ಚಾತ್ತಾಪವಾಯಿತು. ಆದರೆ ಅದು ಪಶ್ಚಾತ್ತಾಪ ಪಡುವ ಸಂದರ್ಭವಾಗಿರಲಿಲ್ಲ. drupada, ರಾಜ್ಯವೊಂದರ ಅಧಿಪತಿ ನೀನೆಂದು ಅದೆಷ್ಟು ಗರ್ವಪಟ್ಟೆ ನೀನು. ಈ ದಿನ ನೋಡು ನಿನ್ನ ಸ್ಥಿತಿಯನ್ನು. ಮನುಷ್ಯ ಅಹಂಕಾರದಿಂದ ಮೆರೆದು ಪವಿತ್ರ ಸ್ನೇಹವನ್ನು ಎಂದಿಗೂ ಧಿಕ್ಕರಿಸಬಾರದು. ಆ ದಿನ ನಾನು ನನ್ನ ಕಷ್ಟವನ್ನು ನಿನ್ನಲ್ಲಿ ಭಿನ್ನವಿಸಿಕೊಂಡಾಗ ಬಡಬ್ರಾಹ್ಮಣನಿಗೆ ಅರಸನೊಂದಿಗೆ ಸ್ನೇಹ ಸಲ್ಲದು ಎಂದು ಹೇಳಿ ನನ್ನನ್ನು ಅವಮಾನಿಸಿದೆ. ಈ ದಿನ ನಿನ್ನ ದೇಶ ನನ್ನದು, ನೀನು ನನ್ನ ಸೆರೆಯಾಳು. ಹಾಗೆಂದು ನಾನು ನಿನ್ನನ್ನು ತುಚ್ಛೀಕರಿಸಲಾರೆ. ನೃಪನಾದವನು ಹೇಗಿರಬೇಕು ಎನ್ನುವುದನ್ನು ನಾನು ಹೇಳುತ್ತಿದ್ದೇನೆ. ಇನ್ನು ಮುಂದಾದರೂ ಯೋಗ್ಯ ಅರಸನಾಗಿ ನ್ಯಾಯವಾಗಿ ರಾಜ್ಯಭಾರ ಮಾಡು, ಹೋಗು ಎಂದರು. ದ್ರುಪದನು ಅವಮಾನದಿಂದ ಕುಗ್ಗಿ ಹೋಗಿದ್ದನು. ಮನಸ್ಸಿನೊಳಗೆ ಅವಮಾನದ ಜ್ವಾಲೆ ಉರಿಯುತ್ತಿತ್ತು. ದ್ರೋಣಾಚಾರ್ಯರನ್ನು ಸೋಲಿಸುವ, ಅವರನ್ನು ಮೃತ್ಯುದವಡೆಗೆ ತಳ್ಳುವಂತಹ ಮಗನನ್ನು ಪಡೆಯುವ ಕಾರಣದಿಂದ drupada ಮಹಾರಾಜನು ಮಹಾನ್ ಯಜ್ಞವೊಂದನ್ನು ಕೈಗೊಂಡನು. ಯಜ್ಞಫಲದಿಂದ ದ್ರುಪದನಿಗೆ ತೇಜಸ್ವಿಯಾದ ಮಗನು ಜನಿಸಿದನು. ಹಾಗೆಯೇ ಅಪೂರ್ವ ಸುಂದರಿಯಾದ ಹೆಣ್ಣು ಮಗುವೂ ಸಹ ಜನಿಸಿತು. ಹೆಣ್ಣು ಮಗುವಿಗೆ ದ್ರೌಪದಿ ಎಂದು ನಾಮಕರಣ ಮಾಡಲಾಯಿತು. ಹಾಗೆಯೇ ಆ ವೀರ ಬಾಲಕನಿಗೆ ದೃಷ್ಟದ್ಯುಮ್ನ ಎಂದು ನಾಮಕರಣ ಮಾಡಲಾಯಿತು. ಆ ಬಾಲಕನು ಮುಂದೊಂದು ದಿನ ದ್ರೋಣರಿಗೆ ಮೃತ್ಯುವಾಗುವನೆಂದು ದ್ರುಪದನು ತನ್ನೊಳಗೆ ಸಂತಸಪಟ್ಟನು.